ಭಾಳ ಲುಕ್ಸಾನ್ ಅಂದ್ರೆ ಲುಕ್ಸಾನ್ ರೀ. ಭೂಮಿ ಒಳಗೆ ಏನು ಪ್ರಾಪ್ತಿ ಇಲ್ಲ ರೀ. ಅದಕ್ಕಾಗಿ ನೋಡಿರಿ ಪಾಟ್ ಗೋರ್ಮೆಂಟ್ದವ್ರು ಅಟ್ ಏನಾರು ವಿಚಾರ ಮಾಡಿ ಅಟ್ ರೈತರಿಗೆ ಅಟ್ ಪರಿಹಾರ ಧನ ಅಟ್ ಏನೋ ರೈತನ ಅಟ್ ಎತ್ತಂಗೆ ಹಿಡಿಯೋಂಗೆ ಮಾಡಿರಿ ಪಾಟ. ಮತ್ತು ಮಳೆ ಆದ್ರೆ ನಾವೇ ನಿಮ್ಮನ್ನ ಕಾಡುದು ಬೇಡುದ, ನಮ್ಮ ಭೂಮಿ ತಾಯಿ ಬೆಳೆದಕ್ಕಾಗಿ ನಮ್ಗೆ ತೊಂದ್ರೆ ಬಂದತ್ರಿ ಈಗ.
ಬೆಳಗಾವಿ ಜಿಲ್ಲೆ ಭಾಗದೊಳಗ ಹೆಸರೇನು ಬೆಳೆದಾರಲ್ಲ ರೈತರ ಸಾಕಷ್ಟು ಹಾನಿಯಾಗಿದೆ.
ಹ್ಞೂ ಹ್ಞೂ
ಇವಾಗ ಇಲ್ಲಿ ನಿಮ್ಮ ಊರೊಳಗೆ ಹೆಂಗೈತಿ, ನೀವು ಬೆಳೆದ ಬೆಳೆ ಹೆಂಗಿದೆ ಇವಾಗ?
ಸರ, ಅದು ಒಂದು ಹೆಸರು ಬಿತ್ತಬೇಕಾರೆ ಸರ ಫಸ್ಟ್ ಗಳೆ ಮಾಡ್ಬೇಕು ಸರ.
ಹ್ಮ್.
ಗಳೆ ಅಂದ್ರೆ 1000ದಿಂದ 2000 ರೂಪಾಯಿ ಅದು ಬಾಡಿಗೆ ಸರ.
ಎಕರೆ?
ಎಕರೆಗೆ ಸರ ತಾಸಿನ ಮೇಲೆ ಸರ್. ಎಕರೆ ಕಲೀಲಿ ತಾಸಿಂದ 700 800 ಸರ.
ಹ್ಮ್. ಹ್ಮ್.
3-4 ತಾಸು ಆದ್ರೆ ಅವ 2-3 3,000 ರೂಪಾಯಿ ಆಯ್ತು ಸರ.
ಹ್ಮ್.
ಹೊಳ್ಳಿ ಅದನ್ನ ಹರಿಗಿ ಬೀಜ ಗೊಬ್ಬರ ತಂದು ಹೊಳ್ಳಿ ಬಿತ್ತಿಸ್ಬೇಕಾರೆ ಸರ್ ಅದೊಂದು 2-2,500 ಖರ್ಚು ಸರ.
ಹ್ಮ್.
ಹೊಳ್ಳಿ ಅದನ್ನ ಎಡೆ ಹೊಡ್ಸ್ಬೇಕು ಸರ್ 3000 ರೂಪಾಯಿ ಕೊಟ್ಟು.
ಹ್ಮ್.
ಹೊಳ್ಳಿ ಕಳೆ ತೆಗಿಸ್ಬೇಕು ಸರ.
ಹ್ಮ್.
ಕಳೆ ತೆಗ್ಸುಗುಡ್ದನ ಮಳೆ ಆಗಲಿಲ್ಲ ಸರ್. ಮಳೆ ಆಗಲಿಲ್ಲ, ಸೀರ್ ಬಿದ್ದು ಸೀರ್ ಬೀಳೋಣಂತಲ ಏನು ಆಗಲಿಲ್ಲ ಸರ್.
ಹ್ಮ್.
ಸ್ಟಾರ್ಟಿಂಗ್ ಏನು ಬಿತ್ತುತ್ನೆ ಮಳೆ ಆದದ್ದು ಅಷ್ಟೇ ಸರ.
ಹ್ಮ್.
ಹೊಳ್ಳಿ ಮಳೆನೇ ಆಗಿಲ್ಲ ಸರ. ಹೊಳ್ಳಿ ಗಿಡ ಕಾಯಿನೇ ಇಲ್ಲ ಸರ್. ಅದ್ರಾಗ ಕಾಯಿ ಇಲ್ಲ, ಅದರಲ್ಲಿ ಇವು ಇದ್ದಾವೆ, ಹುಳ ಬಿದ್ದಾವೆ ಸರ.
ಹ್ಮ್.
ಹುಳ ಬಿದ್ದಗಳ ಆದಂಗಾತ ಕಟ್ರನು ಹಾಕಕ್ಕೆ ಬರಂಗಿಲ್ಲ ಸರ.
ಯಾಕ್ರಿ?
ಅದು ಇದು ಗಿಡ ಸಣ್ಣ ಐತೆ ಸರ್, ಎತ್ತರ ಆದ್ರೆ ಹಾಕ್ಬೋದು ಸರ ಕಟ್ರ.
ಹ್ಮ್. ಅಲ್ಲ, ಎಷ್ಟು ಎಕರೆ ಬೆಳೆದಿರಿ ನೀವು?
ಎಕರೆ ಒಂದು 10 ಎಕರೆ ಐತೆ ಸರ್ ನಮ್ದು. 10 ಎಕರೆದಾಗ ಒಂದು 3 ಚೀಲ ಆಗೋಲ್ಲ ಸರ್.
ಹ್ಮ್ ಹ್ಮ್.
10 ಎಕರೆಗೆ ಒಂದು ಮಿನಿಮಮ್ ಒಂದು 25 ಚೀಲ ಹಾಕಿತ್ತು ಸರ್ ವರ್ಷ ಮಳೆ ಆದಾಗ ಸರ.
ಎಷ್ಟು? ಹ್ಮ್. ಹ್ಮ್.
ಇವಾಗ ಒಂದು 3 ಚೀಲ ಆಗೋಲ್ಲ ಸರ್.
ಹೌದು.
ಅವ್ರು ಬಿಡಿಸಿದ ಪಗಾರ ಸತಿ ಆಗಂಗಿಲ್ಲ ಸರ್ ಅದು.
ಹ್ಮ್. ಹ್ಮ್.
ಸುಮ್ಮ ಭೂಮಿ ತಾಯಿ ಮೇಲೆ ಇದನ್ನ ಮಾಡಬಾರ್ದು ಅಂತೇಳಿ ಆಳುಗಳು ಹಚ್ಚಿ ಬಿಡಿಸು ಸರ್.
ಅಲ್ಲ, ಆಳೆ ಎಷ್ಟು ಪಗಾರ ಕೊಡ್ತೀರಿ ಈಗ?
ಆಳಿಗೆ 400 450 ಸರ ಗಾಡಿ ಹಿಡ್ದು ಸರ್.
ಹ್ಮ್. ಹ್ಮ್.
ಅವರು ಬೇಲೂರು ಅವ್ರು ಕರ್ಸ್ಬೇಕು ಸರ್. ಇದ್ದೂರಾಗ ಯಾರು ಬರೋಲ್ರ.
ಹಾಂ, ಆಳುಗಳು ಸಿಗ್ತಾ ಇಲ್ಲ.
ಬೇಲೂರು ಆಳುಗಳು ಸಿಗ್ತಾ ಇಲ್ಲ ಸರ್.
ಹೋದ ವರ್ಷ ಬೆಳೆ ಈ ವರ್ಷಕ್ಕೆ ಹೆಂಗೆ ವ್ಯತ್ಯಾಸ ಹೆಂಗೆ ಐತ್ರಿ?
ಹೋದ ವರ್ಷ ಮಳೆ ಆಗಿತ್ತು ಸರ, ಎಲ್ಲ ಬಿತ್ತಿದಗಳನ್ನು ಮಳೆ ಆಗಿತ್ತು ಸರ, ಎಡೆ ಹೊಡೆದಗಳನ್ನು ಮಳೆ ಆಗಿತ್ತು, ಬಿಡ್ಸುತ್ನ್ಯಾಗೂ ಹತ್ತಿತ್ತು ಸರ.
ಹ್ಮ್.
ಈ ವರ್ಷ ಅದ್ಬಾತ್ ಏನು ಬಿತ್ತಿದಗಳು ಏನು ಹಸಿದ ಮಳೆ ಐತೆ ಸರ, ಅವಾಗಿಂದ ಹೊಳ್ಳಿ ಮಳೆನೇ ಇಲ್ಲ.
ಹ್ಮ್.
ಬಿಡ್ಸೂರಿ ಒಂದು ಹನಿ ಮಳೆ ಇಲ್ಲ.
ಅಲ್ಲ, ಈ ಕೀರು ರೋಗ ಬೀಳುತ್ತಲ್ರಿ, ಇದಕ್ಕೆ ಕೃಷಿ ಅಧಿಕಾರಿಗಳು ಇಲ್ಲಿ ಯಾರು ಬಂದು ಏನಾದ್ರು ನಿಮ್ಗೆ ಸಲಹೆ ಕೊಡೋ ಕೆಲಸವನ್ನು ಮಾಡ್ಯಾರ?
ಯಾರು ಹೊಳ್ಳಿ ಇಣಿ ಕೇಕ್ ನೋಡಲಿಲ್ಲ ಸರ್.
ಹ್ಮ್.
ಯಾರು ಕೃಷಿ ಇಲಾಖೆದವರು ಬಂದಿಲ್ಲ, ಯಾರು ಬಂದಿಲ್ಲ ಸರ್.
ಹಾಂ.
ನಮ್ಮ ಹೊಲಗಳು ನಾವು ನೋಡಾಕ್ತಿವಿ ಸರ್.
ಹ್ಮ್. ಹ್ಮ್.
ಬಂದು ಯಾರು ನೋಡ್ಯಾರ ಅಂದ್ರೆ ನೋಡ್ಯಾನ ಅಂತ ಹೇಳ್ಬೇಕಲ್ಲ ಸರ್.
ಹ್ಮ್. ಹ್ಮ್.
ಅವರೆಲ್ಲ ಬಂದು ನೋಡಿ ಏನಾರ ಪರಿಹಾರ ಗೋರ್ಮೆಂಟ್ದಿಂದ ಏನಾರ ಪರಿಹಾರ ಮಾಡ್ತಾರತ್ ಮಾಡಿದ್ವಿ ಸರ್.
ಹ್ಮ್. ಹ್ಮ್.
ಏನಿಲ್ಲ, ಮತ್ತು ನಮಗೆ ಬಿಟ್ಟದ್ದಲ್ಲ ಸರ್, ಮಾಡಬೇಕಲ್ಲ ಸರ್.
ಹ್ಮ್. ಚಲೋ ಐತ್ರಿ.
ಹೆಸ್ರಿನ ಸರ ರೇಟ್ ಐತೆ ಸರ, ಅವ್ರ ಮಾಲಿಲ್ಲ.
ಹಾಂ.
ಹೆಸ್ರಿಗೆ ಇವತ್ತು 10,000 ಮರೈತೆ ಸರ್ ಕ್ವಿಂಟಲ್ಕ.
ಆದ್ರೆ ಮಾಡಿಲ್ಲ.
ಮಾಲಿಲ್ಲ. ಒಂದು ಎಕರೆಗೆ ಒಂದು ಚೀಲ ಅಥವಾ 1.5 ಚೀಲ ಆಕತಿ ಅಷ್ಟೇ. ಅವು ಎಕರೆಗೆ 4-5 ಚೀಲ ಬೆಳೆದೀವಿ ಸರ್ ವಾಸಲಿ. ಈ ವರ್ಷ ಒಂದು ಚೀಲ ಆಗ್ಬೇಕಾರ ಒದ್ದಾಡಾಕ್ತಾವೆ ಸರ್.
ಹೆಸರದ ಎಷ್ಟು ಎಕರೆ ಬೆಳೆದ್ರಿ ನೀವು ರೀ?
ಏನು ರೀ ಸರ, ಈ ಸಲ ಒಟ್ಟು ಏನು ನೋಡಿರಿ, ವರ್ಷ 3 4 5 ಚೀಲ 6 ಚೀಲ ಆಗೋಯ್ತು ಹೊಂಟೋರಿಗೆ. ಈ ಸಲ ಒಂದು ಚೀಲ ದೀಡ್ ಚೀಲ ಒಂದು ಚೀಲದಾಗ ಒಂದು ನೆಲೆ ನೆಲೆ ಇಲ್ದಂಗೆ ಆಗ್ಯಾವ ರೀ ಈ ಸಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮಳೆ ಇಲ್ರಿ, ಮತ್ತು ಶೇರ್ ಬಿದ್ದಾವೆ ಸಿಕ್ಕಾಪಟ್ಟೆ, ಭೂಮಿಗೆ ಒಟ್ಟು ಹಸಿ ಇಲ್ಲ. ಹಿಂಗಾಗಿ ಅಷ್ಟು ಬೆಳೆ ಹಾಕಿದ ಖರ್ಚೆಲ್ಲ ಮೈ ಮ್ಯಾಲೆ ರೀ. ಒಟ್ಟಾಗ ಬಿತ್ತುವಾಗನ 10,000 12,000 ರೂಪಾಯಿ ಟ್ಯಾಕ್ಟ್ರ್ ಬಾಡ್ಗೆ, ಹಾಕಿದ ಬೀಜ ಮತ್ತು ಗೊಬ್ಬರ ಎಲ್ಲ ಕೂಡಿ ಬಿತ್ತುವಾಗನ 10-15 ಸಾವಿರ ರೂಪಾಯಿ ಖರ್ಚು ಬಂದೈತೆ ರೀ. ಈಗ ಹೊಳ್ಳಿ ಅವೆಲ್ಲ ಮಾಲ ಒಂದು 4-5 ಸಾವಿರದ ಮಾಲ ಅನ್ಸತ್ತೆ, ಭೂಮಿ ಒಳಗೆ ಏನು ಪ್ರಾಪ್ತಿ ಇಲ್ಲ ರೀ. ಹಿಂಗಾಗಿ ಆಳುಗಳಿಗೆ ಸುಟ್ಟು ಒಂದೇ ಚೀಲ ಆಗೈತೆ ಅಂದರೂ 400 ರೂಪಾಯಿ ಪಗಾರ, ಮತ್ತು ಗಂಡಾಳಿಗೆ 600 ರೂಪಾಯಿ ಪಗಾರ. ಒಟ್ಟು ನಮಗೆ ಈ ಸಲ ರೈತರದ್ದು ಏನು ಉಳಿದಿಲ್ಲ ರೀ ಸರ. ಅದಕ್ಕಾಗಿ ಸರ್ಕಾರದವ್ರು ಒಟ್ಟು ಏನಾರು ಒಟ್ಟು ನಮ್ಮ ರೈತರನ್ನ ಒಟ್ಟು ನೋಡಿ ನಮ್ಮ ಮ್ಯಾಲೆ ಕರುಣೆ ತಗೋರಲ್ಲ ಈ ಸಲ. ಒಟ್ಟು ಭಾಳ ತೊಂದ್ರೆ ಬಂದೈತಿ ರೈತರಿಗೆ ನೋಡಿರಿ. ಭಾಳ ನುಕ್ಸಾನ್ ಅಂದ್ರೆ ನುಕ್ಸಾನ್ ರೀ. ಭೂಮಿ ಒಳಗೆ ಏನು ಪ್ರಾಪ್ತಿ ಇಲ್ಲ ರೀ, ಮಳೆ ಇಲ್ಲ ರೀ. ಒಟ್ಟಕ್ಕೆ ಬಡ ಜನರು ಭಾಳ ಕಷ್ಟ ಐತ್ರಿ ರೈತನ ಬಾಳೆವು. ಹೆಂಗೆ ಹೊಟ್ಟೆ ತುಂಬ್ಕೋಬೇಕು ಮತ್ತು ಏನು ಏನು ಈ ಜೀವನ ಹೆಂಗೆ ಮಾಡಬೇಕು? ತನಗೆ ಎತ್ತಾಗ ಹೋದ್ರೆ ಎಲ್ಲಿ ಯಾರು ಏನೈತಿ ರೀ, ಭೂಮಿ ಬಿಟ್ಟು ಹೋಗೋದಾಗೈತಿ.
ಅಲ್ಲಿ ಯಾವ್ದ್ರ ಅಧಿಕಾರಿಗಳು, ಶಾಸಕರು ಬಂದು?
ಯಾರು ಅಧಿಕಾರಿಗಳು ಬಂದು ಒಂದಿಟ್ಟು ಚಂದಾಗ ಒಂದಿಟ್ಟು ಏನು ನಮಗೆ ಶ್ರಮ ಪಡಿವಲ್ರು ಯಾರು, ನಮ್ಮ ಕಡೆ ರೈತರ ಕಡೆ ನೋಡುವಲ್ರು.
ಬಂದು ಭೇಟಿ ಕೊಟ್ಟಿಲ್ಲ.
ಅದಕ್ಕಾಗಿ ನೋಡ್ರಿ ಪಾಟ್ ಗೌರ್ಮೆಂಟ್ದವ್ರು ಏನಾರು ವಿಚಾರ ಮಾಡಿ ಅಟ್ ರೈತರಿಗೆ ಅಟ್ ಪರಿಹಾರ ದಾನ ಅಟ್ ಏನೋ ರೈತನ ಅಟ್ ಎತ್ತ ಹಂಗೆ ಹಿಡಿಯೋ ಹಂಗೆ ಮಾಡಿರಿ ಪಾಠ ನೋಡಿರಿ. ರೈತ ಈ ಸಲ ಭಾಳ ಕಷ್ಟದಿಂದ ಬಾಳೆ ಮಾಡೋ ಪರಿಸ್ಥಿತಿ ಬಂದೈತೆ ರೀ. ಅದಕ್ಕಾಗಿ ಯಪ್ಪ ಭಾಳ ನಮಗೆ ತೊಂದ್ರೆ ಭಾಳ ಐತಿ. ಅದಕ್ಕೆ ಇದೊಂದು ಸಲ ನಮ್ಮನ್ನ ನೋಡ್ರಿ. ಮುಂದೆ ಮತ್ತೆ ಮಳೆ ಆದ್ರೆ ನಾವೇನು ನಿಮ್ಮನ್ನ ಕಾಡೋದು ಬೇಡೋದ, ನಮ್ಮ ಭೂಮಿ ತಾಯಿ ಬೆಳೆಯೋದಕ್ಕಾಗಿ ನಮ್ಗೆ ತೊಂದ್ರೆ ಬಂದೈತಿ ರೀ.
ಹನುಮಾಪುರ್ಲಿಂತ್ರ ಬಂದಿರಿ ನಾವು.
ಯಾಕ್ರಿ, ಅಲ್ಲಿ ಹೆಸರು ಬೆಳೆದಿಲ್ಲೇನ್ರಿ?
ಏನು ಇಲ್ಲ ಇಲ್ರಿ, ಎಲ್ಲ ಒಣಗಿ ಹೋಗೈತ್ರಿ.
ಅಲ್ಲಿ ಬೆಳೆದಾರ?
ಹ್ಞೂ, ಹಾಕಿವ್ರಿ, ಎಲ್ಲ ಕಮ್ರತಿ ಒಟ್ಟು ಬೀಜ ಇಲ್ಲ, ಗೊಬ್ಬರ ಇಲ್ಲ, ಅದಕ್ಕ ಎಲ್ಲ ಹಾಕಿ ಮಾಡಿ ಕರೆ. ಆದ್ರೆ ಹೆಸರಿಗೆ ಹುಳ ಬಿದ್ದು ಎಲ್ಲ ಕಲಾಸ ಆಗ್ಯಾವ್ರಿ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಲ್ಲಿ ನೀವು ಅಲ್ಲಿ ಸರಿಯಾಗಿ ಬೆಳೆಯೋದಕ್ಕೆ ಇಲ್ಲಿ ಬಂದಿರಿ.
ಹ್ಞೂ, ಅಲ್ಲಿ ಬೆಳೆ ಇಲ್ಲ.
ಅಲ್ಲಿ ಇಲ್ಲಿ ಕೂಡ ಸರಿಯಾಗಿ ಬೆಳೆದಿಲ್ಲ.
ಏನು ಇಲ್ರಿ ಬಾಕ.
ವರ್ಷ ಹೆಸರು ಬಿಡು ಬೆಳ್ಸಿ ಕೆಲಸ ಮಾಡ್ತೀರಿ ವರ್ಷ.
ಹ್ಞೂ.
ಈ ವರ್ಷ ಹೆಸರು ಹೆಂಗ್ ಚಲೋ ಐತೆ ಅನ್ಸುತ್ತೆ, ಹೆಂಗ್ ಐತ್ರಿ ಈ ವರ್ಷ?
ಏನು ಚಲೋ ಇಲ್ರಿ. ಎಲ್ಲಾರ ಒಟ್ಟು ಚಲೋ ಇದ್ದದ್ ನೆಲ ಒಟ್ಟು ತಗ್ಗಿದ್ದಲ್ಲ ಒಟ್ಟು ಬಂದತ್ರಿ. ತಗ್ಗಿಲ್ದಲ್ಲಿ ಎಲ್ಲ ಕಮ್ರಿಗೆ ಬಿಟ್ಟಾವ್ರಿ. ಅದನ್ನ ಒಟ್ಟು ಬಿಡ್ಸ್ಕೊಂಡು ಬಿಡುದು ಅಂತ ಹೇಳಿ ಮಾಡಕತ್ತಿರೋದ್ರಿ.
ನಿಮ್ಗೆ ಎಷ್ಟು ಪಗಾರ ಕೊಡ್ತಾರ್ರಿ ಮಾಲಕರು?
ಮಾಲಕ್ರು ನಮ್ಗೆ 400 ಇಟ್ಕೊಂಡ್ ಕೊಡ್ತಾರ್ರಿ.
ಹೆಸರು ಬಿಡ್ಸಾಕ್ ಬಂದಿರಿ, ಯಾವ?
ನಾವ್ ಹನುಮಾಪುರದಿಂದ ಬಂದೀವ್ರಿ.
ಹೌದೇನ್ರಿ? ಇವಾಗ ಈ ವರ್ಷದ ಹೆಸರು ಹೆಂಗೈತ್ರಿ ಎಲ್ಲಾ ಕಡೆ ರೀ?
ಎಲ್ಲಾ ಕಡೆ ಸರಿನ ಇಲ್ರಿ.
ಹಾ ರೀ.
ಎಲ್ಲಾ ಸೀರ್ ಬಿದ್ದು ಲಾಸ್ ಆಗೇತ್ರಿ.
ನಿಮ್ಮ ಊರಾಗ ಬೆಳೆದಾರ ಹೆಸರು?
ಇಲ್ರಿ, ನಮ್ಮ ಊರಾಗ ಅಂಕ್ರ ತೀರಾ ಏನೂ ಇಲ್ರಿ.
ಹಾಕಿದಾರ, ಬಿತ್ತಾರ ಅವ್ರ?
ಏನೂ ಆಗೇ ಇಲ್ರಿ.
ಪಗಾರ ಎಷ್ಟು ಕೊಡ್ತಾರ ನಿಮ್ಗೆ?
ಇವಾಗ 400 ರೂಪಾಯಿ, 300 ರೂಪಾಯಿ ಇದ್ದಿದ್ದು 400 ರೂಪಾಯಿ ಕೊಡ್ತಾರ್ರಿ.
400 ರೂಪಾಯಿ ಕೊಡ್ತಾರ.
ಹ್ಞೂ ರೀ. ಆದ್ರ ರೈತರದ್ದು ಏನು ಉಪಯೋಗ ಇಲ್ರಿ, ಎಲ್ಲಾ ಲಾಸ್ ರೀ.
ಹಾ ರೀ.
ಈ ವರ್ಷ ರೀ.
ಬದುಕಿ ಇವತ್ತು ಸರಿ ಇಲ್ಲ ಅಂತೀರಿ?
ಹಾನ್ ರೀ, ಏನು ಸರಿ ಇಲ್ಲ ರೀ.
ಇದಕ್ಕೆ ಎಷ್ಟು ಎಷ್ಟು ಎಕರೆ ಬಿಡ್ಬೋದು, ಹೆಂಗಿರುತ್ತೆ ಅದು?
ಅದು ಕಾಯಿ ಇದ್ಮೇಲೆ ಇದ್ದಂಗ ಇರ್ತೈತ್ರಿ ಅದು.
ಕಾಯಿ ಜಾಸ್ತಿ ಇತ್ತು ಅಂದ್ರೆ ಜಾಸ್ತಿ.
ಹಾ, ಜಾಸ್ತಿ ಆಕೇತ್ರಿ. ಕಾಯಿ ಇರ್ಲಿಲ್ಲ ಅಂದ್ರ ಅದೇನ್ರಿ 1 ಎಕರೆ 1.5 ಎಕರೆ ಹೋಗ್ತೈತ್ರಿ. ನಮ್ ರೈತರಿಗೆ ಏನಾದ್ರು ಸರ್ಕಾರದ ಸಹಾಯ ಮಾಡಂತ ಹೇಳ್ತೀವಿ.
ನಾವು ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆಯಿಂದ ಮಾತಾಡಿದ್ರಿ. ನಾವು 9 ಎಕರೆ ಹೆಸರು ಹಾಕಿವ್ರಿ ಸರ.
ಹಾಂ ರೀ.
ಎಲ್ಲ ಗಳೆದ್ದು, ಬೀಜದ್ದು, ಬಿತ್ತೋದು ನೋಡ್ರಿ, ಏನು ಉಳ್ದೇ ಇಲ್ರಿ ಇದ್ರಾಗ. ಏನು ಉಳ್ದಿಲ್ರಿ. ಎಣ್ಣೆ ಹೊಡೆದಿವು 9 ಎಕರೆದಾಗ ಭಾಳ ಒಂದು 2 ಚೀಲ ಆಕತ್ ನೋಡ್ರಿ. ಹಾಂ, ಇಷ್ಟು ಬಿಟ್ರೆ ಏನಿಲ್ಲ ಇಲ್ರಿ.
ಅಲ್ಲ, ಏನು ಸಮಸ್ಯೆ ಇದೆ ಅದು?
ರೋಗ ಬಿದ್ದಾವ್ರಿ, ಮಳೆ ಆಗಿಲ್ರಿ ಸರಿಯಾಗಿ. ರೋಗ ಬಿದ್ದಾವ, ಸಾಕಷ್ಟು ಸೀರ್ ಬಿದ್ದತ್ರಿ.
ಅಲ್ಲ, ಕೃಷಿ ಅಧಿಕಾರಿಗಳು ಏನ್ರ ಬಂದು ಭೇಟಿ ಕೊಡೋದು ಅಂತ ಏನ್ರ?
ಯಾರು ಏನು ಬಂದೇ ಇಲ್ರಿ ಇಲ್ಲಿ ಒಬ್ರು.
ಅಧಿಕಾರಿಗಳು?
ಯಾರು ಇಲ್ಲ ಇಲ್ರಿ ಇಲ್ಲಿ, ರೈತರ ಕಡೆ ಒಬ್ರು ಇಲ್ಲ ಇಲ್ರಿ. ಹಾಂ.
ಸುಮಾರು ಎಷ್ಟು ಖರ್ಚಾಗಿರ್ಬೋದು ರೀ?
ಖರ್ಚು ಒಂದು 20-25 ಸಾವಿರ ರೂಪಾಯಿ ಖರ್ಚಾಗಿರ್ಬೇಕ್ರಿ ಇದಕ್ಕೆ 9 ಎಕರೆಕ. ಹ್ಞೂ ರೀ.
ಖರ್ಚಾಗೈತಿ, ಆದ್ರೆ ಬಂದಿಲ್ಲ.
ಇಲ್ರಿ, ಭಾಳ ಆದ್ರೆ ಒಂದು ಚೀಲ 1.5 ಚೀಲ ಆಕತ್ ನೋಡ್ರಿ ಅದು 9 ಎಕರೆದಾಗ. ಹಾಂ ರೀ. ಸರ್ಕಾರದವರು ಬಂದಾಟ ರೈತರ ಕಡೆ ನೋಡ್ಬೇಕ್ರಿ ಅಟ. ಅಳುದಟ ಉಳ್ದತ್ರಿ ರೈತರ. ಏನಾರ ಅಟ್ ಬೆಳೆ ಹಾನಿ, ಬೆಳೆ ವಿಮಾ ಏನಾರ ಮಾಡ್ರಿ ಅಟ್. ಹಾಂ ರೀ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.